ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಗೋಧಿ ಹಾಲ್ಬಾಯಿನ ಮಾಡ್ತಾಯಿದ್ದೀನಿ. ಅಂದರೆ ಗೋಧಿ ಮಣ್ಣಿ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುವಂತಹ ಈ ಹಾಲ್ಬಾಯಿನ ಫಸ್ಟ್ ಟೈಮ್ ಕೂಡ ಮಾಡೋರು ಯಾವುದೇ ರೀತಿ ಭಯ ಪಡ್ದೇ ಚೆನ್ನಾಗಿ ಮಾಡ್ಕೋಬೋದು. ಫೇಲ್ ಆಗೋ ಚಾನ್ಸೇ ಇಲ್ಲ. ಸೂಪರಾಗಿ ನೋಡಿ ಈ ರೀತಿಯಾಗಿ ಬರುವಂತಹ ಗೋಧಿ ಹಾಲ್ಬಾಯಿನ ನೀವು ಟ್ರೈ ಮಾಡಬೇಕಾದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು 8 ತಾಸು ನೆನೆ ಹಾಕಿರೋಂತಹ ಗೋಧಿನ ತಗೋತಾ ಇದ್ದೀನಿ. ರಾತ್ರಿನೇ ನೆನೆ ಹಾಕಿಬಿಟ್ಟು ನಾನಿಲ್ಲಿ ಬೆಳಗ್ಗೆ ರೆಡಿ ಮಾಡ್ತಾಯಿದ್ದೀನಿ ಗೋಧಿನ. ಇವಾಗ ನೀರು ತೆಗೆದುಬಿಟ್ಟು ನಂತರ ಈ ಜಾರಿಗೆ ಗೋಧಿನ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕಿ ರುಬ್ಕೋಬಾರ್ದು, ಸಡನ್ನಾಗಿ ಸಣ್ಣಕ್ಕಾಗೋಲ್ಲ. ಒಂದೆರಡು ಸಾರಿ ಚೆನ್ನಾಗಿ ಮಿಕ್ಸಿ ಮಾಡಿದ ನಂತರ ಆಮೇಲೆ ಸ್ವಲ್ಪ ಸ್ವಲ್ಪದಾಗಿ ನೀರನ್ನ ಸೇರಿಸ್ಕೋತಾ ಹೋಗಿ. ಮುಂಚೆನೇ ಸ್ವಲ್ಪ ನೀರು ಸೇರಿಸಿದ್ರೆ ಸಾಕು. ನೋಡಿ ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಹಾಲು ಬರುತ್ತೆ ಅದರಲ್ಲಿ. ಇವಾಗ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸೋಸೋದ ಬಟ್ಟೆನ ಹಾಕ್ತಾಯಿದ್ದೀನಿ. ಬಿಳಿ ಬಟ್ಟೆ ಆದರೂ ಓಕೆ, ಯಾವುದಾದ್ರೂ ಓಕೆ, ಒಟ್ಟು ಚೆನ್ನಾಗಿ ಸೋಸ್ಕೋಬೇಕು. ಈ ರೀತಿ ಅದ್ರ ಮೇಲ್ಗಡೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹಿಂಡಬೇಕು. ಹೀಗೆ ಹಿಂಡಿದರೆ ಹಾಲು ಚೆನ್ನಾಗಿ ಬರುತ್ತೆ. ಈ ಗೋಧಿ ಹಾಲು ಚೆನ್ನಾಗಿ ಬಂದ್ರೇ ಹಾಲ್ಬಾಯಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ನೈಸಾಗಿ ಬರುತ್ತೆ. ನೋಡಿ ಈ ರೀತಿ ಮತ್ತೆ ಒಂದು ಸಾರಿ ಹಿಂಡ್ಕೊಂಡಿರುವಂತಹ ಈ ಗೋಧಿ ಉಳಿದಿರುತ್ತಲ್ಲ, ಅದನ್ನು ಮತ್ತೆ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಮತ್ತೆ ಹಾಲು ಬರುತ್ತೆ, ಅದನ್ನು ಕೂಡ ಇದೇ ಪ್ರಾಸೆಸ್ಸಲ್ಲೇ ಹಾಲನ್ನ ತೆಗಿಬೇಕು. ನೋಡಿ ನೀವು ಎಷ್ಟು ಸಾರಿ ಹಿಂಡ್ತಾ ಹೋಗ್ತೀರೋ ಅಷ್ಟು ಹಾಲು ಚೆನ್ನಾಗಿ ಬರ್ತಾ ಹೋಗುತ್ತೆ. ಈ ಪ್ರಾಸೆಸ್ಸಲ್ಲೇ ಮಾಡಿದರೆ ಹಾಲ್ಬಾಯಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಹಾಲನ್ನ ಸೈಡಿಗೆ ಎತ್ತಿಟ್ಟು ಹಾಗೆಯೇ ಒಂದು ಪಾತ್ರೆಗೆ ನಾನಿಲ್ಲಿ 1 ಬೌಲ್ ಗೋಧಿ ತೊಗೊಂಡ್ರೆ ಅದರಲ್ಲಿ ಅರ್ಧ ಬೌಲಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಜಸ್ಟ್ ಕರಗಿಸ್ಕೊಳ್ಳಿ, ಪಾಕ ಬರೋ ಅವಶ್ಯಕತೆ ಏನಿಲ್ಲ. ಕರಗಿಸ್ಕೊಂಡ್ಬಿಟ್ಟು ಈ ಸಣ್ಣಸೋದ್ರಲ್ಲಿ ಆ ಬೆಲ್ಲನ ಸ್ವಲ್ಪ ಸೋಸ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಇಂಪ್ಯೂರಿಟೀಸ್ ಏನಾದರೂ ಇದ್ದರೆ ಹೋಗಲಿ ಅಂತ. ಆರ್ಗ್ಯಾನಿಕ್ ಆದರೆ ಸೋಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಡೈರೆಕ್ಟಾಗಿ ಇದಕ್ಕೆ ಸೋಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ ನಾವು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಡೈರೆಕ್ಟಾಗಿ ಈ ಹಾಲನ್ನ ಪಾತ್ರೆಗೆ ಹಾಕ್ಕೊಳ್ಳೋಣ. ನಿಧಾನ ಉರಿಲಿ, ಅಂದರೆ ಲೋ ಫ್ಲೇಮಲ್ಲಿ ಗ್ಯಾಸ್ನ ಇಟ್ಬಿಟ್ಟು ಚೆನ್ನಾಗಿ ಕೈ ಬಿಡದೇನೆ ಕೈ ಆಡಿಸ್ತಾನೇ ಇರಬೇಕು. ಹಾಗಾದರೆ ಗಂಟಾಗಲ್ಲ. ಸ್ವಲ್ಪನೂ ಮಿಸ್ ಮಾಡದೆ ರೀತಿ ಕೈ ಆಡಿಸ್ತಾನೇ ಇರಬೇಕು. ಹಾಗಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿದ್ರೆ ಸಡನ್ನಾಗಿ ಗಂಟಾಗಿ ಹೋಗ್ಬಿಡುತ್ತೆ, ತಳನೂ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ದಪ್ಪ ತಳ ಪಾತ್ರೆನೇ ತೊಗೊಳ್ಳಿ. ನಾನಿಲ್ಲಿ ಕಬ್ಬಿಣದ ಬಾಣಲೆನ ತೊಗೊಂಡಿದ್ದೀನಿ. ಹೀಗೆ ನಿಧಾನ ಉರಿಲಿ ಹೀಗೆ ಕೈಯಾಡಿಸ್ತಾನೇ ಹೋಗಬೇಕು. ಹಾಗಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ಕುದಿಯುತ್ತೋ ಅಷ್ಟು ಚೆನ್ನಾಗಿ, ಅಷ್ಟು ಟೇಸ್ಟಾಗಿ, ತುಂಬಾ ನೈಸಾಗಿ ಬರುತ್ತೆ. ನೋಡಿ, ಮಾಡ್ತಾ ಮಾಡ್ತಾ ಹೋದಾಗೆ ಈ ರೀತಿ ಬರುತ್ತೆ. ಈ ರೀತಿ ಆಗೋಕ್ಕೆ ಅಟ್ಲೀಸ್ಟ್ ಅಂದರೂ ಒಂದು 40 to 45 minutes ಅಷ್ಟು ತಗೊಳುತ್ತೆ. ಇದು ಟೈಮ್ ತಗೊಳುತ್ತೆ, ಆದರೆ ಎಲ್ಲೂ ಫೇಲ್ ಆಗಲ್ಲ. ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹೀಗೆ ಕೈ ಆಡ್ತಾನೇ ಇರಬೇಕು. ನಂತರ ಸೆಂಟ್ರಲ್ಲಿ ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡ್ಕೋಬೋದು. ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಹಾಗೇನೂ ಚೆನ್ನಾಗಿ ಬರುತ್ತೆ. ಬಟ್ ಇನ್ನು ಟೇಸ್ಟು ಚೆನ್ನಾಗಿರುತ್ತೆ, ನೈಸು ಸೂಪರಾಗಿ ಬರುತ್ತೆ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಆ್ಯಡ್ ಮಾಡಿ ಮತ್ತೆ ಕೈ ಬಿಡ್ದೇ ಕೈ ಆಡಿಸ್ತಾನೇ ಇರಬೇಕು. ತಳ ಹತ್ತೋ ಚಾನ್ಸು ಜಾಸ್ತಿ ಇರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಬಂದರೆ ಪರ್ಫೆಕ್ಟಾಗಿ ಹಾಲ್ಬಾಯಿ ರೆಡಿಯಾಗಿದೆ ಅಂತ. ಇದನ್ನು ಪ್ಲೇಟಿಗೆ ಹಾಕೋ ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಪ್ಲೇಟಿಗೆ ಹಾಕಿದ ನಂತರ ಒಂದು 2 ಅವರ್ಸು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನಂತರ ತೆಗೆದುಬಿಟ್ರೆ ಈ ರೀತಿಯಾಗಿ ಬಂದಿರುತ್ತೆ ನೋಡಿ. ತುಂಬಾ ಚೆನ್ನಾಗಿರುವಂಥ ಹಾಲ್ಬಾಯಿ ಆಲ್ಮೋಸ್ಟ್ ರೆಡಿಯಾಗಿದೆ. ಇದನ್ನು ನಿಮ್ಗೆ ಯಾವ ಸೈಜ್ ಬೇಕೋ ಹಾಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡ್ಬಿಟ್ರೆ ಸೂಪರಾಗಿರುವಂತಹ ಗೋಧಿ ಹಾಲ್ಬಾಯಿ ರೆಡಿಯಾಗುತ್ತೆ. ನಿಮಗೂ ಈ ಪ್ರಾಸೆಸ್ ಇಷ್ಟ ಆದರೆ ನೀವು ಇದೇ ಪ್ರಾಸೆಸ್ಸಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮನೆ ಮಂದಿಗೆಲ್ಲ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.